परेड सावधान। जय हिंद सर। दैनिक मुठ। परेड दैनिक मुठ। परेड पीछे मुठ। परेड दैनिक मुठ। परेड विश्राम। परेड सावधान। दोनों बजे दोनों बजे पांच बार ऊंचा कदम ताल, ऊंचा शूटिंग शुरू कर। परेड बाएं मुठ। विश्राम। हट। परेड सावधान। हट। Parade forward march. Shooting. एक दो एक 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 एक। शूटिंग। एक दो एक। परेड थाम। बाएं मुठ। एक दो तीन एक। दोनों बजे पांच बार ऊंचा कदम ताल शुरू कर।
Yes. एक दो दो चार दो पाँच दो काली काली एक दो हप।
दोनों बजे दस बार ऊंचा कदम ताल, ऊंचा शूटिंग शुरू कर।
हप। एक दो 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 तीन चार दो पाँच दो छह दो आठ दो नौ दो दस काली एक दो हप।
इस बिल्डिंग के बैठ जाओ। पोजीशन।
एक दो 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 तीन चार दो पाँच दो काली काली एक दो हप।
ಎಸ್ उठेंगे उठ अप। ಓಕೆ, ಕೆ ಪಿ ಎಸ್ ನಾಗವಲ್ಲಿ ಶಾಲೆಗೆ ನಿಮ್ಮೆಲ್ರಿಗೂ ಸ್ವಾಗತವನ್ನ ಕೋರ್ತಾ, ಮಕ್ಕಳೇ ನೀವೆಲ್ಲ ಫಸ್ಟ್ ಇಯರ್ ಮತ್ತೆ ಸೆಕೆಂಡ್ ಇಯರ್ ಎನ್ ಸಿ ಸಿಗೆ ಜಾಯಿನ್ ಆಗಿದ್ದೀರಾ. ಎನ್ ಸಿ ಸಿ ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿ ಮಿಲಿಟರಿಗೆ ಇರ್ತಕ್ಕಂಥ ಒಂದು ಸೆಕೆಂಡ್ ಬೇಸ್ ಲೈನ್. ನೀವು ಯಾವುದೇ ಕಾಲದಲ್ಲಿ ಕೂಡ ನಮ್ಮ ದೇಶದಲ್ಲಿ ವಿಕೋಪ ಆದಾಗ, ಪ್ರಾಕೃತಿಕ ವಿಕೋಪ ವಿಕೋಪ ಆಗ್ಬೋದು, ಯಾವುದೇ ಒಂದು ಸನ್ನಿವೇಶದಲ್ಲಿ ನೀವು ದೇಶದ ಸೇನೆಗೆ ಸಹಾಯ ಮಾಡ್ಲಿಕ್ಕೆ ಇರ್ತಕ್ಕಂಥ ಎರಡನೇ ದರ್ಜೆಯ ಯೋಧರು.
ನಮ್ಮ ಶಾಲೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವ್ ಎನ್ ಸಿ ಸಿ ಅನ್ನ ಪ್ರಾರಂಭ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ, ಯಾಕೆಂದ್ರೆ ನಮ್ಮ ಶಾಲೆಗೆ ಎಲ್ಲ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಮಕ್ಕಳಿಗೆ ನಿಮ್ಗೂ ಕೂಡ ಎನ್ ಸಿ ಸಿಯ ಒಂದು ಬೆನಿಫಿಟ್ ಸಿಗ್ಬೇಕು. ಅದ್ರ ಜೊತೆಲಿ ದೇಶ ಸೇವೆಯ ಒಂದು ಮನೋಭಾವವನ್ನ ಮೂಡಿಸ್ತಕ್ಕಂತ ಇರ್ತಕ್ಕಂತ ಅತ್ಯುತ್ತಮವಾದಂತ ಒಂದು ಸಂಘ ಯಾವ್ದಪ್ಪ ಅಂದ್ರೆ ಅದು ಎನ್ ಸಿ ಸಿ. ಹಾಗಾಗಿ ನೀವೆಲ್ಲರೂ ಕೂಡ ಈಗ S S L C eighth ninth tenth ಮೂರು ಕ್ಲಾಸಲ್ಲಿ ಓದ್ತಾ ಇದ್ದೀರಾ. ನೀವು ಹೈಸ್ಕೂಲ್ ವಿಭಾಗದಲ್ಲಿ ಎ ಸರ್ಟಿಫಿಕೇಟ್ಗೆ ಅರ್ಹರಾಗ್ತೀರಾ. ಯಾರು ಹದಿನಾಲ್ಕು ವರ್ಷ ಮೇಲ್ಪಟ್ಟಿರ್ತೀರಾ ನೀವೆಲ್ಲರೂ ಕೂಡ ಎನ್ ಸಿ ಸಿಗೆ ಸೇರ್ಕೋಬಹುದು. ಪ್ರೌಢಶಾಲಾ ವಿಭಾಗದಲ್ಲಿ ಎ ಸರ್ಟಿಫಿಕೇಟ್ ಅನ್ನ ತಗೊಂಡ್ರೆ ನಂತರ ನೀವು ಬಿ ಸರ್ಟಿಫಿಕೇಟ್ ತಗೋಬಹುದು, ಆ ನಂತರ ಸಿ ಸರ್ಟಿಫಿಕೇಟ್. ಹೀಗೆ ಮೂರು ವಿಭಾಗದ ಒಂದು ಕೋರ್ಸ್ ಇರುತ್ತೆ. ಈಗ ನೀವು ಎ ಸರ್ಟಿಫಿಕೇಟ್ ತಗೊಂಡ್ರೆ ಕಾಲೇಜಲ್ಲಿ ಬಿ ಸರ್ಟಿಫಿಕೇಟ್ ತಗೊಂಡ್ಲಿಕ್ಕೆ ನೀವು ಅರ್ಹರಾಗ್ತೀರಾ. ದೇಶ ಸೇವೆ ನಿಮ್ಗೆ ಬಹಳ ಮುಖ್ಯವಾಗಿ ಎನ್ ಸಿ ಸಿ ಇಂದ ಆಗ್ತಕ್ಕಂಥ ಉಪಯೋಗ ಏನಪ್ಪಾ ಅಂದ್ರೆ ನೀವು ದೈಹಿಕವಾಗಿ ಸದೃಢರಾಗ್ತೀರಾ, ಒಳ್ಳೆ ಆರೋಗ್ಯ ಬರುತ್ತೆ, ಅದ್ರ ಜೊತೆಯಲ್ಲಿ ನಿಮ್ಮಲ್ಲಿ ನಾಯಕತ್ವದ ಗುಣ ಬರುತ್ತೆ, ದೇಶಾಭಿಮಾನ ಬರುತ್ತೆ, ರಾಷ್ಟ್ರಾಭಿಮಾನ ಬರುತ್ತೆ, ಹಿರಿಯರಿಗೆ ಗೌರವ ಕೊಡ್ತಕ್ಕಂತ ಒಂದು ಒಳ್ಳೆಯ ಮನೋಭಾವವನ್ನ ಬೆಳೆಸ್ಕೊಂತೀರ ನೀವು. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತು ನಿಮ್ ಡ್ರೆಸ್ ನೋಡಿದ್ರೆ ಎಲ್ರೂ ಕೂಡ ನಿಮ್ಗೊಂದು ಖುಷಿ ಆಗ್ತದೆ. ನಾವು ಕೂಡ ಎಷ್ಟೋ ಜನ ಹೇಳ್ತಾ ಇದ್ರಿ ಇವಾಗ ಆರಂಭದಲ್ಲಿ ಎನ್ ಸಿ ಸಿಗೆ ನಾವು ಬರಲ್ಲ ಅಂತ ಇದ್ರು, ಇವಾಗ ಸರ್ ನಾನು ಸೇರ್ಕೋಬೇಕಿತ್ತು ಎನ್ ಸಿ ಸಿಗೆ ಅಂತಕ್ಕಂತ ನಮ್ಮಲ್ಲೇ ಕಾಂಪಿಟೇಷನ್ ಶುರುವಾಗಿದೆ. ಅದಕ್ಕೆ ಮಕ್ಳೇ, ನೀವು ಈಗ ಏನು ಎ ಸರ್ಟಿಫಿಕೇಟ್ ಮುಗಿದ ಮೇಲೆ ಬಿ ಸರ್ಟಿಫಿಕೇಟ್ ಕೂಡ ಕಂಟಿನ್ಯೂ ಮಾಡ್ಬೇಕು. ಆಮೇಲೆ ಸಿ ಸರ್ಟಿಫಿಕೇಟ್ ನೋಡಿ, ನಿಮ್ಗೆ ಬಿ ಸರ್ಟಿಫಿಕೇಟ್ ಅಲ್ಲಿ ನಿಮ್ಗೆ ರಿಸರ್ವೇಶನ್ ಸಿಗುತ್ತೆ. ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಮೆಡಿಕಲ್ ಸೀಟ್ ಇರ್ಬೋದು. ನೀವು ಸುಲಭವಾಗಿ ಮೀಸಲಾತಿಯನ್ನ ಪಡ್ಕೊಂಡು ನಿಮಗೆ ಬೇಕಾದಂತ ಅತ್ಯುತ್ತಮವಾದ ಕಾಲೇಜಲ್ಲಿ ನೀವು ನಿಮ್ಮ ಅರ್ಹತೆಯನ್ನ ಪಡ್ಕೋಬಹುದು. ಹಾಗಾಗಿ ನೀವೆಲ್ಲರೂ ಕೂಡ ಎನ್ ಸಿ ಸಿ ಸೇರಿರೋದು ನಿಜಕ್ಕೂ ಖುಷಿಯ ವಿಚಾರ. ನೀವೆಲ್ಲರೂ ಕೂಡ ಹೆಚ್ಚು ಸದೃಢರಾಗಿ ದೇಶ ಸೇವೆಯ ಜೊತೆಲಿ, ನಿಮ್ಮ ಆರೋಗ್ಯದ ಜೊತೆಲಿ, ರಾಷ್ಟ್ರಾಭಿಮಾನದ ಜೊತೆಲಿ ಈ ದೇಶಕ್ಕೆ ನಾವು ಎಂದೂ ಕೂಡ ಈ ರಾಷ್ಟ್ರಕ್ಕೆ ನಾವು ವಿಧೇಯರಾಗಿರ್ತೀವಿ. ಈ ರಾಷ್ಟ್ರ ಸೇವೆಗೆ ನಾವ್ ಯಾವತ್ತೂ ಕೂಡ ಏನೇ ಯಾವ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವತ್ತು ಕರೆದ್ರೂ ಕೂಡ ನಾವು ಈ ದೇಶ ಸೇವೆಗೆ ಸದಾ ಸಿದ್ಧ ಅಂತಕ್ಕಂತ ಒಂದು ಮನೋಭಾವವನ್ನ ನೀವು ಮೂಡಿಸ್ಕೋಬೇಕು. ನಿಮ್ಮೆಲ್ರಿಗೂ ಹಾಗೆ ಫಾರ್ವರ್ಡ್ ಮಾರ್ಚ್ ಶೂಟಿಂಗ್.
Parade Thumb. Hall. Shooting.
एक, दो, एक, दो,
Shooting. Shooting.
दो,
Shooting.
एक,
Parade Thumb. Shooting. Shooting.
एक, दो, एक, दो, एक, दो, एक, दो, एक, दो,
Shooting. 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 पीछे मुड़। पांच बार ऊंचा कदम ताल, ऊंचा शूटिंग शुरू कर।
एक, दो, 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 तीन, चार, दो, पाँच, दो, ताली, ताली, एक, दो।
परेड विश्राम।
ನನ್ನ ಹೆಸರು ಪವನ್ ಎಚ್ ಸಿ ಅಂತ. ಎನ್ ಸಿ ಸಿಲಿ ಸೆಕೆಂಡ್ ಇಯರ್ ಜೆ ಡಿ ಆಗಿದ್ದೀನಿ. ನಾನು ಮೊದಲನೇ ವರ್ಷ ಸೇರ್ಕೊಂಡಾಗ ನನಗೆ ಎನ್ ಸಿ ಸಿ ಅಂದ್ರೆ ಏನು ಅಂತಾನೂ ಸಹ ಗೊತ್ತಿರ್ಲಿಲ್ಲ. ಸೇರ್ಕೊಂಡಾದ್ಮೇಲೆ ಅನ್ನಿಸ್ತು, ನಾವು ಎನ್ ಸಿ ಸಿ ಮಾಡೋದ್ರಿಂದ ಸಖತ್ತು ಉಪಯೋಗಗಳೈತೆ. ಆ, ಜೊತೆಗೆ ನಾವು ಡೆಲ್ಲಿ ಕ್ಯಾಂಪ್ಗಳ ಮೇಲೆ ಡೆಲ್ಲಿ, ಗುಜರಾತ್ ಈ ರೀತಿ ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ಬೋದು. ನಾವು ಎಲ್ಲಾ ರೀತಿಯಿಂದನೂ ಫಿಸಿಕಲಿನೂ ಫಿಟ್ ಐತೀವಿ ಮತ್ತೆ ಮೆಂಟಲಿನೂ ಫಿಟ್ ಐತೀವಿ. ಎನ್ ಸಿ ಸಿ ಒಂದು ದೇಶದ ದೇಶದಲ್ಲಿನ ಏಕತೆ ಮತ್ತು ನಮ್ಮ ಸಮಗ್ರತೆಯನ್ನು ತೋರ್ ಎತ್ತಿ ಹಿಡಿತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎನ್ ಸಿ ಸಿಗೆ ಸೇರ್ಕೊಳ್ಳೋದು ನಾವೇ ಸ್ಟ್ರಾಂಗ್ ಆಗ್ಬೋದು ಮತ್ತೆ ಫಿಟ್ ಆಗ್ಬೋದು. ಎಲ್ಲ ಯೂನಿಟಿ ಅಂಡ್ ಡಿಸಿಪ್ಲಿನ್. ನಾವು ಎನ್ ಸಿ ಸಿ ಸೇರೋದ್ರಿಂದ ಡಿಸಿಪ್ಲಿನ್ ಇಂಪ್ರೂವ್ ಇಂಪ್ರೂವ್ಮೆಂಟ್ ಮಾಡ್ಕೊಂತೀವಿ. ಮತ್ತೆ ನಾವು ಯೂನಿಫಾರ್ಮ್ ಅಲ್ಲಿ ಇದ್ದಾಗ ಗೊತ್ತಾಗತ್ತೆ, ನಾವ್ ಏನಾದ್ರೂ ತಪ್ಪು ಮಾಡ್ತಾ ಇದ್ರೆ ಎಲ್ಲಾರ್ಗೂ ನಾವ್ ಎತ್ ಕಾಣ್ತೀವಿ. ಅವಾಗ ಅನ್ಸುತ್ತೆ ನಾವು ತಪ್ಪು ಮಾಡ್ಬಾರ್ದು. ಅದರಿಂದ ಎನ್ ಸಿ ಸಿ ಸೇರಿರೋದ್ರಿಂದ ಯಾವುದೇ ತಪ್ಪು ಮಾಡ್ಬೇಕಾದ್ರೂ ನಮಗೆ ಗೊತ್ತಾಗತ್ತೆ.
Good morning. ನಮ್ದು ನಮ್ದು ಕರ್ನಾಟಕ ಪಬ್ಲಿಕ್ ಶಾಲೆ ನಾಗವಲ್ಲಿ. ಇಲ್ಲಿ ನಾವು ಕಳೆದ ಎರಡು ವರ್ಷದಿಂದ ನಾವು ಎನ್ ಸಿ ಸಿ ಅನ್ನ ನಡೆಸ್ಕೊಂಡ್ ಬರ್ತಾ ಇದೀವಿ. National Cadet Corps ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಗ್ರಾಮೀಣ ಭಾಗದ ಮಕ್ಕಳಿಗೆ ಬರೀ ಕೇವಲ ಆ ನಗರ ಪ್ರದೇಶದ ಮಕ್ಕಳು ಮಾತ್ರ ಎನ್ ಸಿ ಸಿ ಉಪಯೋಗವನ್ನು ಪಡ್ಕೊಂತಿದ್ರು. ನಾನಿಲ್ಲಿ ಬಂದಾಗ ನನಗೊಂದು ಆಸೆ ಆಯ್ತು, ನಮ್ಮ ನಾಗವಲ್ಲಿ ಶಾಲೆಗೆ ಯಾಕೆ ಎನ್ ಸಿ ಸಿನ ತರಬಾರ್ದು ಅಂತ. ನಾನು ಏನು ಆಗಿ ಹಿಂದೆ ಕೆಲಸ ಮಾಡಿದ್ರಿಂದ ನಾನು ನಾಗವಲ್ಲಿಯನ್ನ ತರ್ಲಿಕ್ಕೆ ಎನ್ ಸಿ ಸಿನ ಮೂರು ವರ್ಷ ಶ್ರಮ ಪಟ್ಟೆ. ಈಗ ಕರ್ನಾಟಕ ಪಬ್ಲಿಕ್ ಶಾಲೆ ನಾಗವಲ್ಲಿಗೆ thirty seven bar four troop K P S Nagavalli ಶಾಲೆಗೆ ಎನ್ ಸಿ ಸಿ ನಮಗೆ ಸ್ಥಾಪನೆ ಆಗಿದೆ. ಮೊದಲನೇ ವರ್ಷ ಎಷ್ಟೋ ಮಕ್ಕಳು ಎನ್ ಸಿ ಸಿ ಬಗ್ಗೆ ಗೊತ್ತಿರಲಿಲ್ಲ, ಸೇರ್ಕೊಳಕ್ಕೆ ಹಿಂದೇಟ್ ಆಗ್ತಾ ಇದ್ರು. ಈಗ ಎರಡನೇ ವರ್ಷ ಆಗ್ತಾ ಇರೋದ್ರಿಂದ ಎನ್ ಸಿ ಸಿ ಮಕ್ಕಳಿಗೆ ಆಸಕ್ತಿ ಜಾಸ್ತಿ ಆಗಿ ನಾನು ಕೂಡ ಎನ್ ಸಿ ಸಿ ಸೇರ್ತೀನಿ, ನಾನು ಕೂಡ ಎನ್ ಸಿ ಸಿ ಸೇರ್ತೀನಿ ಅಂತಕ್ಕಂಥವ್ರ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಮಕ್ಕಳಲ್ಲಿ ಶಿಸ್ತು ಬರುತ್ತೆ, ದೇಶಾಭಿಮಾನ ಬರುತ್ತೆ. ಅದ್ರ ಜೊತೆಯಲ್ಲಿ ಎನ್ ಸಿ ಸಿ ಇಂದ ಬಹಳಷ್ಟು ಉಪಯೋಗ ಇದೆ. ಕೋರ್ಸ್ ಸೇರ್ಕೊಳಕ್ಕೆ ಎನ್ ಸಿ ಸಿ ಇಂದ ಲಾಭ ಇದೆ, ಅದ್ರ ಜೊತೆಲಿ ಕೆಲ್ಸಕ್ಕೂ ಕೂಡ ರಿಸರ್ವೇಶನ್ ಇದೆ. ಹಾಗಾಗಿ ಮಕ್ಕಳೇ, ನೀವೆಲ್ಲರೂ ಹೇಳಿ, ಎನ್ ಸಿ ಸಿ ಅಂದ್ರೆ ಏನು? ನೀವೆಲ್ಲರೂ ಎನ್ ಸಿ ಸಿ ಸೇರ್ಕೊಂಡ ಖುಷಿಯಾಗಿದ್ದೀರಲ್ವಾ? ನೀವು ಮುಂದೆನೂ ಕೂಡ ಎನ್ ಸಿ ಸಿ ನ ಮುಂದುವರಿಸ್ಬೇಕು, ಗೊತ್ತಾಯ್ತಲ್ವಾ? ಎನ್ ಸಿ ಸಿ ಸೇರ್ಕೊಂಡಿದ್ರೆ ನಿಮ್ಗೆ ಏನ್ ಲಾಭ ಆಯ್ತು? ಓಕೆ, ನಮ್ಮ N C C four Karnataka B N N C C ಯಾವ್ದು ಹೇಳಿ? ನಮ್ಮ ಗ್ರೂಪ್ ಹೆಡ್ ಕ್ವಾರ್ಟರ್ ಎಲ್ಲಿದೆ? ಬಟಾಲಿಯನ್ ತುಮಕೂರಲ್ಲಿದೆ, ಗ್ರೂಪ್ ಹೆಡ್ ಕ್ವಾರ್ಟರ್ ಬೆಂಗಳೂರು. ನಮ್ಮ ಡೈರೆಕ್ಟರೇಟ್ ಯಾವುದು? Karnataka and Goa. Okay, long live, long live, long live. बोलो भारत माता की, बोलो भारत माता की, बोलो भारत माता की।
हम सब भारतीय हैं, अपनी मंजिल एक है, आहा एक है, वो हो एक है। हम सब भारतीय हैं, हम सब भारतीय हैं। कश्मीर की धरती रानी है, सरताज हिमालय है। सदियों से हमने इसको अपने खून से पाला है। कश्मीर की धरती रानी है, सरताज हिमालय है। सदियों से हमने इसको अपने खून से पाला है। देश की रक्षा की खातिर हम शमशीर उतारेंगे, हम शमशीर उतारेंगे। बिखरे बिखरे तारे हैं हम, लेकिन जगमग एक है, आहा एक है, वो एक है। हम सब भारतीय हैं, हम सब भारतीय हैं। मंदिर गुरुद्वार भी है यहाँ और मस्जिद भी है यहाँ। जाका है गरियाल कही मुल्ला की है अजान। मंदिर गुरुद्वार भी है यहाँ और मस्जिद भी है यहाँ। गिरजा का है गरियाल कही मुल्ला की है अजान। देश की रक्षा राम है, एक ही अल्लाह ताला है, एक ही अल्लाह ताला है। रंग बिरंगे दीपक है हम, लेकिन जगमग एक है, आहा एक है, वो एक है। हम सब भारतीय हैं, हम सब भारतीय हैं, हम सब भारतीय हैं।
Ready up.
Long live!
N C C!
Long live!
N C C!
Long live!
N C C!
बोलो भारत माता के!
ಜೈ!
बोलो भारत माता के!
ಜೈ!
बोलो भारत माता के!
ಜೈ!
Yes, down.